ಹಾಯ್ ಫ್ರೆಂಡ್, ನಾನು ರೂಪ ಮಾತಾಡ್ತಾ ಇರೋದು. ನೋಡಿ ಗಣೇಶ ನೋಡಿ ಎಷ್ಟು ದೊಡ್ಡದಾಗೈತೆ. ಇವತ್ತು ಇಲ್ಲಿ ಅನ್ನ ಸಂತರ್ಪಣೆ, ಅದಕ್ಕೋಸ್ಕರ ಊಟದ ವ್ಯವಸ್ಥೆ ಇದೆ. ನಾಳೆ ಬಿಡ್ತಾರಲ್ಲ ಗಣೇಶನ, ಅದಕ್ಕೋಸ್ಕರ ಊಟ ಮಾಡ್ತಾ ಇದ್ದಾರೆ. ಫುಲ್ಲು ರಶ್ ಐತೆ. ಫೋಟೋ ಇಟ್ಕೋತೀನಿ ತಡಿ, ಫೋಟೋ ಇಟ್ಕೊ.
ಈ ನಮ್ಮನೆಯವ್ರಿಗೆ ಹಂಗಾರೆ ಎಲ್ಲ ಗೊತ್ತಿರುತ್ತೆ.
ಬೈಕ್ ಇಲ್ಲ ಇಲ್ಲ ಎಲ್ಲ ತಗೊಂಬರೆ ಎಲ್ಲ ಅವನು.
ಫೋನ್ ಮಾಡಿದ್ಯಾ?
ಮಾಡ್ತೀನಿ ತಡ್ರಿ ಅವನಿಗೆ.
ಮಾಡು, ಬರ್ತಾನೆ ಬರ್ತಾನೆ.
ಅವನಿಗೆ ಮಧ್ಯಾಹ್ನನೇ ಮಾಡಿದ್ದೆ ಬಾ ಅಂತ. ಹಾ.
ಎಲ್ಲಮ್ಮ
ಕೂತವ್ರೆ. ಕಿರಣ, ಕಿರಣದ್ ಯಾರ್ದು ಬೈಕ್ ಇಲ್ಲ, ಎಲ್ಲ ಹೊರಗಡೆ ಓಡಾಡ್ತಾವೆ.
ಅಲ್ಲಿ ಅಪ್ಪಗೆ ಹೇಳು, ಅಪ್ಪ ಇಸ್ಕೊ ಕೊಡ್ತಾನೆ. ಅಲ್ಲಿ ಅಪ್ಪಗೆ ಹೇಳು.
ಫೋನ್ ಮಾಡ್ತಾ ಕೂತ್ಯಾ?
ಬನ್ನಿ, ಬಾ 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 ಇಲ್ಲಿ.
ಆ ಹಳೆ ವಿಷಯ.
ಜೇ ಮಾತಾಡ್ಸಿದ್ದ? ಎಲ್ಲ ಅವನು ಮಧ್ಯಾಹ್ನನೇ ಫೋನ್ ಮಾಡಿದ್ದೆ ಅಂದಪ್ಪ. ಅಲ್ಲೇ ಇದ್ದಾನಲ್ಲ, ಇಲ್ಲೇ ಮಾತಾಡ್ತಾನೆ. ಏಳು ಗಂಟೆಯಿಂದಲೂ ಕೊಡ್ತಾವ್ರೆ ಅಂತ ಅಂದ್ರಿ. ಹಾ, ರಶ್ ಇಲ್ಲಿ ಅಂತ ಯಾವಾಗ್ಲೂ ಇದ್ದೇ ಇರುತ್ತಲ್ಲ.
ಎಮ್ ಎಲ್ ಎ ಸಾಹೇಬ್ರೆ ಬಂದಿರ್ತಾರಲ್ಲ.
ಗಣೇಶ್ ಸಖತ್ ದೊಡ್ಡದಲ್ವಾ? ಓ,
ಅದು ದೊಡ್ಡದು ಅಲ್ಲಿ ಇರೋದು.
ಅಲ್ಲಿರೋದು ಅದು ದೊಡ್ಡದ? ಅಲ್ಲೇ ಹೊತ್ತ ಕಣೆ ಅನ್ನದಾನ ಎರಡು
ಆರ್ಕೆಸ್ಟ್ರಾ.
ಅಲ್ಲೇ ಆರ್ಕೆಸ್ಟ್ರಾ. ಸೂಪರ್ ಐತಿ ಗಣೇಶ್, ಸಖತ್ತಾಗಿ ಇದೆ ಅಂತ. ಎಷ್ಟೊಂದು ಇಪ್ಪತ್ತೇ ಒಂದು ಐವತ್ತು ಸಾವಿರ ಇರ್ಬೋದಾ?